ನೀವು ನಿಮ್ಮ ದನಗಳಿಗೆ ಮುಸುರೆಯನ್ನ ಹಾಕೊಂತಾನ ಇರ್ತೀರಿ, ಅದರಿಂದ ಎಷ್ಟು ಉಪಯೋಗ ಆಕತ್ತೆ ಅಂತೇಳಿ ಗೊತ್ತಿರುದಿಲ್ರಿ. ಅದಕ್ಕ ನಾನ್ ಹೇಳೋ ಈ ಒಂದು ಪ್ರಾಡಕ್ಟ್ ಗಳನ್ನ ಯೂಸ್ ಮಾಡಿದ್ರೆ ಹಾಲು ಮತ್ತು ಹಾಲಿನ ಫ್ಯಾಟ್ ಹೆಚ್ಚಾಗಿ ದನಗಳಿಗೆ ಯಾವುದೇ ತೊಂದರೆ ಆಗದ ಹಾಗೇನೆ ನಿಮ್ಮ ಆದಾಯ ಹೆಚ್ಚಾಕೈತ್ರಿ. ಯಾವ್ದು ಅಂತ ಹೇಳ್ತೇನ್ರಿ, ಈ ಒಂದು ವಿಡಿಯೋನ ಪೂರ್ತಿಯಾಗಿ ನೋಡ್ರಿ. ಹಾಯ್ ಹಲೋ ನಮಸ್ಕಾರ ಕರ್ನಾಟಕ, ಎಲ್ರಿಗೂ ಮತ್ತೊಂದು ಸಹ ವಿಡಿಯೋಗೆ ಸ್ವಾಗತ ಅಂತ ಹೇಳ್ತಾ ನಾವಿವತ್ತು ಅಥಣಿ ತಾಲೂಕಿನ ಸಂಕೋನಟ್ಟಿಯ ಹಾರುಗೇರಿ ರೋಡ್ ನಲ್ಲಿ ಇರ್ತಕ್ಕಂತ ತೊಗರಿಮಟ್ಟಿ ಸ್ಕೂಲ್ ನ ಎದುರುಗಡೆ ಲೊಕೇಟ್ ಆಗಿರ್ತಕ್ಕಂತ ದರ್ಶನ್ ಅಸ್ಕಿ ಅವರ ಶ್ರೀ ಪರಮಾನಂದ ಪಶು ಆಹಾರ ಕೇಂದ್ರಕ್ಕೆ ಬಂದದೀವ್ರಿ. ಇವರು ವಿನೂತನವಾಗಿ ಈ ಒಂದು ಪಶು ಆಹಾರ ಕೇಂದ್ರವನ್ನ ಶುರು ಮಾಡ್ಯಾರಿ. ಇವರಲ್ಲಿ ದನಗಳಿಗೆಂದು ಗೌರಿಕಲ್, ಓಂ ಶ್ರೀ, ಗೋಧನ್, RSI ಹಾಗೂ ಕಾಮಧೇನು ಕಂಪನಿ ಅತ್ಯುತ್ತಮ ಗುಣಮಟ್ಟದ ಹತ್ತಿ ಕಾಳು ಹಿಂಡಿಗಳು, ಹಾಗೇನೆ HF ಆಕಳಿಗಳಿಗೆಂದು ಮಿಲ್ಕ್ ಗೇನ್ 8000, ಮಿಲ್ಕ್ ಗೇನ್ 5000 ಹಾಗೂ VIP ಸೇರಿದಂತೆ ಇನ್ನು 2ರಿಂದ 3 ಕಂಪನಿಯ ಬೆಸ್ಟ್ ಕ್ವಾಲಿಟಿಯ ಲಡಕಿಗಳ ಜೊತೆಗೆ ದೇಸಾಯಿ ಮತ್ತು ಪ್ಯೂರ್ ಆಸ್ಕರ್ ನಂತ ಬೆಸ್ಟ್ ಕಂಪನಿಯ ಅತ್ಯುತ್ತಮ ಗುಣಮಟ್ಟದ ಶೇಂಗಾ ಹಿಂಡಿಗಳು ನಿಮಗೆ ಇಲ್ಲಿ ಹೋಲ್ಸೇಲ್ ದರದಲ್ಲಿ ಸಿಗ್ತಾವ್ರಿ. ಅಷ್ಟೇ ಅಲ್ಲದೆ ಇವರಲ್ಲಿ ಗೋಕಾಕ್ನ ಬುಸ್ಸಾ ಕೂಡ ಹೋಲ್ಸೇಲ್ ದರದಲ್ಲೇ ಸಿಗ್ತೈತ್ರಿ. ಈ ಒಂದು ದೇಸಾಯಿ ಶೇಂಗಾ ಹಿಂಡಿಯನ್ನ ನಿಮ್ಮ ದನಗಳಿಗೆ ಬಳಸೋದ್ರಿಂದ ನಿಮ್ಮ ಹಸು ಸದೃಢವಾದ ಮೈಕಟ್ಟನ್ನ ಹೊಂದಿ ಹೆಚ್ಚು ಹಾಲನ್ನ ನೀಡ್ತೈತ್ರಿ. ಇನ್ನು ಈ ಒಂದು ಡೇರಿ ಫಾರ್ಚೂನ್ ಕಂಪನಿಯ ಪ್ರಾಡಕ್ಟ್ ನ ಕುರಿತು ಹೇಳ್ಬೇಕು ಅಂತ ಅಂದ್ರೆ, ಪ್ರತಿದಿನ ನೀವು ನಿಮ್ಮ ದನಗಳಿಗೆ ಒಂದು ಹೊತ್ತಿಗೆ 150 ಗ್ರಾಮ್ ನಂತೆ ಎರಡು ಹೊತ್ತು 300 ಗ್ರಾಮ್ ಪೌಡರ್ ಅನ್ನ ಮುಸುರಿಯಲ್ಲಿ ಮಿಕ್ಸ್ ಮಾಡಿ ಕುಡಿಸೋದ್ರಿಂದ ಹಾಲಿನ ಗುಣಮಟ್ಟ ಮತ್ತು ಹಾಲಿನ ಫ್ಯಾಟ್ ಹೆಚ್ಚಾಗಿ ದನಗಳಿಗಿರ್ತಕ್ಕಂಥ ರೋಗ ರುಜಿನಗಳು ಕಡಿಮೆಯಾಗಿ ಕೇವಲ 15 ದಿನದಲ್ಲಿ ರಿಸಲ್ಟ್ ಅನ್ನ ಪಡೆದು ರೈತರು ತಮ್ಮ ಆದಾಯವನ್ನ ಹೆಚ್ಚಿಸಿಕೊಂಡು ಅಧಿಕ ಲಾಭವನ್ನ ಪಡೆದುಕೊಳ್ಳಬಹುದ್ರಿ. ಈ ಒಂದು ಪ್ರಾಡಕ್ಟ್ ಇವರ ಕಡೆ ಮಾತ್ರ ಬಿಟ್ರೆ ಅಥಣಿ ತಾಲೂಕಿನಲ್ಲಿ ಯಾರ ಕಡೆನೂ ಸಿಗೋದಿಲ್ರಿ. ಈಗಾಗಲೇ ಬಹಳ ಜನ ರೈತರು ಈ ಒಂದು ಡೇರಿ ಫಾರ್ಚೂನ್ ಪ್ರಾಡಕ್ಟ್ ಅನ್ನ ಉಪಯೋಗಿಸಿಕೊಂಡು ರಿಸಲ್ಟ್ ಅನ್ನ ಪಡೆದುಕೊಂಡಾರಿ. ಈ ಒಂದು ಪ್ರಾಡಕ್ಟ್ ಅನ್ನ ನೀವು ಖರೀದಿ ಮಾಡಲು ಇವರ ಅಂಗಡಿಗೆ ಕೂಡ ಭೇಟಿ ಮಾಡಬಹುದ್ರಿ. ಇಲ್ಲ ಅಂದ್ರೆ ಸ್ಕ್ರೀನ್ ಮೇಲೆ ಕಾಣ್ತಾ ಇರುವಂತ ಮೊಬೈಲ್ ನಂಬರ್ ಗೆ ಕಾಲ್ ಮಾಡಿ ಕಾಂಟ್ಯಾಕ್ಟ್ ಮಾಡಿದ್ರೆ ನಿಮಗೆ ಇವರು ಹೋಮ್ ಡೆಲಿವರಿಯನ್ನು ಕೂಡ ಮಾಡ್ತಾರೆ. ಒಟ್ಟಿನಲ್ಲಿ ನೀವು ಈ ಎಲ್ಲ ಪ್ರಾಡಕ್ಟ್ ಗಳನ್ನ ಬಳಸೋದ್ರಿಂದ ನಿಮ್ಮ ದನಗಳು ಸದೃಢವಾಗಿ ಹೆಚ್ಚು ಹಾಲನ್ನ ನೀಡುವುದರ ಜೊತೆಗೆ ಯಾವುದೇ ರೋಗ ರುಜಿನಗಳಿಂದ ದೂರವಿದ್ದು ಹಾಲಿನ ಫ್ಯಾಟ್ ಕೂಡ ಹೆಚ್ಚಾಗೋದ್ರಿಂದ ರೈತರು ಅಧಿಕ ಲಾಭವನ್ನ ಪಡೆದುಕೊಳ್ಳಬಹುದ್ರಿ. ಇನ್ನು ಇವರದೇ ಆದ ದರ್ಶನ್ ಪಾನ್ ಶಾಪ್ ಕೂಡ ಇದ್ದು, ಹಾಗೇನೆ ಈಗ ನೀವು ನೋಡ್ತಾ ಇರುವಂತ ಈ 5 ಕಾಂಪ್ಲೆಕ್ಸ್ ಗಳು ಬಾಡಿಗೆಗೆ ಕೂಡ ಅದಾವ್ರಿ. ಯಾರಿಗಾದ್ರೂ ತಮ್ಮದೇ ಆದ ಬಿಸ್ನೆಸ್ ಅನ್ನ ಮಾಡ್ಬೇಕು ಅಂತ ಅನ್ಕೊಂಡಿದ್ರೆ ಅಂಗಡಿ ಬಾಡಿಗೆಗೆ ಇವರಿಗೆ ಕಾಂಟ್ಯಾಕ್ಟ್ ಕೂಡ ಮಾಡಬಹುದ್ರಿ. ಸೊ ಇನ್ಯಾಕ್ ತಡ ಮಾಡ್ತೀರಿ, ಜಲ್ದಿ ಸ್ಕ್ರೀನ್ ಮೇಲೆ ಕಾಣ್ತಾ ಇರುವಂತ ಮೊಬೈಲ್ ನಂಬರ್ ಗೆ ಕಾಲ್ ಮಾಡಿ ಕಾಂಟ್ಯಾಕ್ಟ್ ಮಾಡಿ. ಹಿಂದೆ ಈ ಒಂದು ಅಂಗಡಿಗೆ ಭೇಟಿ ನೀಡಿ ಈ ಒಂದು ಪ್ರಾಡಕ್ಟ್ ಗಳನ್ನ ಖರೀದಿ ಮಾಡಿ ಸರಿಯಾಗಿ ಉಪಯೋಗಿಸಿ ಅಧಿಕ ಲಾಭವನ್ನ ಪಡೆದುಕೊಳ್ರಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಇಲ್ಲಿಗೆ ಮುಗಿಸಿ ಮತ್ತೆ ಮುಂದೆ ಇದೇ ತರದ ವಿಡಿಯೋದೊಳಗೆ ಸಿಗ್ತಾನೆ. ಅಲ್ಲಿವರೆಗೂ ಸ್ಟೇ ಟ್ಯೂನ್. ಜೈ ಹಿಂದ್, ಜೈ ಕರ್ನಾಟಕ.